ಇದನ್ನ ಇಟ್ಕೊಂಡಿದ್ದೀನಿ. ಹಾಯ್ ಗಾಯ್ಸ್, ನಾನ್ ನಿಮ್ಮ ಹೈದರಾಬಾದ್ ಹುಡುಗ. ಏನಿಲ್ಲ ಏನಿಲ್ಲ ಸಿನಿಮಾದಲ್ಲಿ ಏನಿಲ್ಲ. ನಿಮ್ಮ ಹತ್ರ ಬುರ್ರೆ ಇದೆ, మొత్తం ఉంటుంది. ನಿಮ್ಮ ಹತ್ರ ಬುರ್ರೆ ಇಲ್ಲ, ಏನಿಲ್ಲ. ಸೊ ಓವರ್ ಆಲ್ గా ಸ್ಟೋರಿ ಏನು ಅಂದ್ರೆ, ನೀವು ಸತ್ಯವಾಗಿದ್ರೆ ಸಿನಿಮಾನ ಬಿಟ್ಬಿಟ್ಟು ಹೊರಗಡೆ ಹೋಗಿ ನಿಮ್ ಕೆಲಸ ಮಾಡು ಅಂತ ಹೇಳಿದ್ರು. ನೀವು ಸುಳ್ಳಾದ್ರೆ ಹೊರಗಡೆ ಹೋಗಿ ಸಿನಿಮಾ ನೋಡು ಅಂತ ಅವ್ರು ಹೇಳಿದ್ರು. ಅಂಡ್ ಹೀರೋ ಇಂಟ್ರಡಕ್ಷನ್, ಅವ್ರ ಮೇಲೆ ಅವರೇ ಬ್ಯಾನ್ ಮಾಡ್ಕೊಂಡು ಸಿನಿಮಾ ಸೀನ್ ಮುಂದకు తీసుకుని పోయారు. That was thing. And and ಇದರಲ್ಲಿ ಮೂವಿದಲ್ಲಿ ಕಾಮನ್ ವಿಷಯ ಇದೆ, ನ್ಯೂಟನ್ ಆಪಲ್, ನ್ಯೂಟನ್ ಆಪಲ್, ನ್ಯೂಟನ್ಗೆ ಆಪಲ್ ಬೇಕು, ಉಪ್ಪಿ ಸಾರಿಗೆ ಆಪಲ್ ಬೇಕು, ಆಪಲ್ ಬೇಕು, ಆಡಮ್ ಯುಗೆ ಆಪಲ್ ಬೇಕು. ಅಂಡ್ ಇದರಲ್ಲಿ ಒಬ್ಬ ಡೈಲಾಗ್, ಸೂಪರ್ ಡೈಲಾಗ್ ಇದೆ. ಆ ಆ, ಕಾಮದಲ್ಲಿ ಹುಟ್ಟಿರೋ ಮಗುಗೆ ನೀವು ಕಾಮ ತಪ್ಪಂತ ಹೇಳ್ತೀರಾ ಅಂತ ಹೇಳಿರೋದು. ಅಂಡ್ ಇನ್ನೊಂದು ವಿಷಯ, ಆ, ಮುಂದೆ ಕಾಲದಲ್ಲಿ ನಿಮ್ಗೆ ಜಾತಿ ಅಂತ ವಿಷಯ ಮರ್ಬಿಟ್ಟು three not one to three not nine ಜಾತಿ ನಂಬರ್. ಓಕೆ, ನಿಮ್ ನಿಮ್ ಆ ನಿಮ್ ಜಾತಿ ವಿಷಯ, ನಿಮ್ ನಿಮ್ ಜಾತಿ ನಿಮ್ ನಿಮ್ ಜಾತಿ ಹೆಸರು ಮರ್ತು ಬಿಟ್ಟು three not one to three not nine ಅಂತ ನಂಬರ್ ಇಟ್ಕೊಂಡು ನೀವು ಮುಂದೆ ನೀವು ಮುಂದಕ್ಕೆಲ್ಲಾಲಿ అనేటువంటి విషయం చెప్పారు. అండ్ ಈ ಮೂವಿನಲ್ಲಿ ಎರಡು ಎರಡು ಮಿಸ್ಟೇಕ್ ಪಾಯಿಂಟ್ ಔಟ್ ಮಾಡಿದ್ದೀನಿ. ಆ ನಂಬರ್ ಮಿಸ್ ಆಗಿದೆ, ಆ ಜಾತಿ ನಂಬರ್ ಮಿಸ್ ಆಗಿದೆ ಒಂದು ಸೀನ್ದಲ್ಲಿ. ಅಂಡ್ ಇನ್ನೊಂದು ಸೀನ್ದಲ್ಲಿ ಉಪ್ಪಿ ಸಾರಿಗೆ ಕಾಟ್ ಮಾಡ್ತಾರೆ, ಅದನ್ನ ಮಿಸ್ ಆಗಿದೆ. ಬಟ್ ಓವರ್ ಆಲ್ నాకు ಸಿನಿಮಾ ಮೊತ್ತ ಮಿಸ್ ಆಗಿದೆ. ಏನ್ ಗೊತ್ತಿಲ್ಲ ನಾನು, ನನ್ಗೆ ಏನ್ ಗೊತ್ತಿಲ್ಲ, ನಾನು ಏನ್ ನೋಡಿದೀನಿ ಅಂತ ನನಗೆ ಗೊತ್ತಿಲ್ಲ. But thanks to Rajkumar and thanks to Puneeth Rajkumar. Right.